ಗಂಡಸರು ಮಾತ್ರ ತುಂಬ ತೊಂದರೆ ಆಗಿದೆ.
ಸರ್ ನಮಸ್ತೆ, ಪಬ್ಲಿಕ್ ಒಪಿನಿಯನ್ ವಿಡಿಯೋಸ್ ಸಾರಿ, ನೀವು ಪಬ್ಲಿಕ್ ಒಪಿನಿಯನ್ ಶೇರ್ ಮಾಡ್ತೀರಾ. ಸೊ ಇದು ಶಕ್ತಿ ಯೋಜನೆ ಬಸ್ ಫ್ರೀ ಮಾಡೋರಲ್ಲ, ಇದರ ಬಗ್ಗೆ ನಿಮ್ಮ ಒಂದು ಹೇಳಿಕೆ, ಅಭಿಪ್ರಾಯ.
ಅದಂದರೆ ಸರ್, ಎಲ್ಲ ಲೇಡೀಸ್ಗೆಲ್ಲ ಫ್ರೀ ಮಾಡಿದ್ರೆ ಈಗ ನಮ್ಗೇನು ಮಾಡೋದು? ಬಸ್ಸು ಬಸ್ಸು ನಮಗೆ ಈಗ ದಿನ ಬಸ್ ಚಾರ್ಜ್ ಹಾಕೊ ಬರ್ಬೇಕು, ಅದು ನಾವು ಕೆಲಸ ಮಾಡೋದು. ಸ್ಟೂಡೆಂಟ್ಗಳಿಗೇನೋ ಸ್ಕಾಲರ್ಶಿಪ್ಪು ಅದರಲ್ಲಿ ಬಿಸಿ ಊಟದಲ್ಲಿ ಏನೋ ಮಾಡಿದ್ರೆ ಪರವಾಗಿಲ್ಲ. ಈ ಲೇಡೀಸ್ದೆಲ್ಲ ಫ್ರೀ ಮಾಡಿದ್ರೆ ಸುಮ್ಮನೆ ವೇಸ್ಟು ಸರ್.
ಹೌದು ಸರ್, ಓಕೆ. ಇದರಿಂದ ಏನೇನು ಲಾಸಸ್ ಆಗುತ್ತೆ ಒಂದು ನಾವು ಯಂಗ್ಸ್ಟರ್ಸ್ ಆಗಿ ನಮಗೆ ಅಂತ?
ಸರ್ಕಾರಕ್ಕೆ ಲಾಸ್ ಅಲ್ವಾ ಸರ್ ಅದು? ಸರ್ಕಾರ ಸಾಲ ಹೊತ್ಕೊತಲ್ಲ ಸರ್, ಏನು ಮಾಡೋಕ್ಕಾಗಲ್ಲ.
ಹೌದು, ಬಟ್ ಇದು ಇದು ರ್ಯಾಂಡಮ್ ಆಗಿರೋ ನಮಗೆ ಗೊತ್ತಿರುತ್ತೆ, ಆ ಆಡಳಿತದಲ್ಲಿ ಇದ್ದವ್ರಿಗೆ ಏನಕ್ಕೆ ಅದ್ರ ಬಗ್ಗೆ ಒಂದು ಕಾಲೇಜ್?
ಅನ್ ಹೌದು. ಅರಿವಿಲ್ಲ ಸರ್, ಯೋಚನೆ ಮಾಡ್ಬೇಕು ಅವರೂ. ಹಿಂಗೆ ಹಿಂಗಾದರೆ ಏನೇನಂತ ಯೋಚನೆ ಮಾಡಬೇಕು ಮುಂದಕ್ಕೆ ಅವರೂ.
ಸೊ ಯಾವ
ಅವ್ರೇನು ಯೋಚನೆ ಮಾಡಲ್ಲ ಅದಕ್ಕೆ ಸರ್.
ಜಸ್ಟ್ ಓಟ್ಗೋಸ್ಕರ ಆ ಥರ ಮಾಡ್ತಾರೆ.
ಅಷ್ಟೇ ಸರ್, ಅಷ್ಟೇ.
ಬಟ್ ಒಂದೊಂದು ಕಡೆ ಬಂದ್ಬಿಟ್ಟು ಈಗ ಒಂದು ಮಹಿಳೆಯರು ಓಡಾಡೋಕ್ಕೆ ತಿಂಗಳಿಗೆ ಅಂದ್ಬಿಟ್ಟು ಸಾವಿರದಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಖರ್ಚಾಗುತ್ತೆ. ಅದು ಒಂದು ಕಡೆ ಉಳಿತಾಯ ಆಗುತ್ತೆ, ಅವ್ರ ಮಕ್ಕಳಿಗೆ ಏನಾದರೂ ಮಾಡಬಹುದು.
ಉಳಿತಾಯ ಅಂದರೆ ಎಲ್ಲಿ ಮಾಡ್ತಾರೆ ಸರ್? ದುಡ್ಡು ಅಂದರೆ ಯಾರು ಏನು ಮಾಡಲ್ಲ ಸರ್.
ಈಗ ಎಕ್ಸಾಂಪಲ್ ಒಂದು ಬಸ್ಸಲ್ಲಿ ಒಂದು ಹತ್ತು ಲೇಡೀಸ್ ಹೋಗೋ ಜಾಗದಲ್ಲಿ ಒಂದು ಒನ್ ಇಷ್ಟು ಫೈವ್ ಆಗಿರ್ ಆಗಿರುತ್ತೆ.
ಪ್ಯಾಂಟ್
ಆವಾಗ ಎಷ್ಟೋ ಅವ್ರಿಗೆ ಅಂತೆಲ್ಲ ಪ್ಲಸ್ ಆಗಿದೆಯಲ್ಲ, ಒಂದು ಅಷ್ಟೊಂದು ಫ್ಯಾಮಿಲಿ ಬರುತ್ತಲ್ಲ ಮುಂದೆ.
ಅದು ಒಬ್ಬೊಬ್ರಿಗೆ ಸರ್ ಅಷ್ಟೇ ಆಗಿರೋದು, ಎಲ್ಲರಿಗೂ ಆಗಲ್ಲ.
ಓಕೆ.
ಅಷ್ಟೇ. ಈಗ ನಮ್ಮ ಗಂಡಸ್ರಿಗೆ ನೋಡಿ ಎಷ್ಟು ತೊಂದರೆ. ಈಗ ಕೆಲ್ಸಕ್ಕೆ ಬರಬೇಕು, ಬಸ್ ಚಾರ್ಜ್ ಹಾಕಂಡೆ ಬರಬೇಕು. ಅದರಲ್ಲೂ ಗೌರ್ಮೆಂಟ್ ಬಸ್ಗಳು ಐವತ್ತು ರೂಪಾಯಿ ಇವಾಗ.
ಹ್ಞೂ
ನಲವತ್ತೆರಡು ರೂಪಾಯಿ ಇದ್ದದ್ದು ಇವಾಗ ಐವತ್ತು ರೂಪಾಯಿ.
ಹ್ಞೂ
ಎಲ್ಲಿ ಸರ್ ನಾವು ದುಡಿಯೋ ದುಡ್ಡೆಲ್ಲ ಬಸ್ ಚಾರ್ಜ್ಗೆ ಖರ್ಚು ಮಾಡಿದ್ರೆ ನಾವೆಲ್ಲಿ ಉಳ್ಸೋದು?
ಹ್ಞೂ ಹ್ಞೂ
ಮನೆ ಮೇಂಟೈನ್ ಮಾಡ್ಕೊ ಹೋಗ್ಬೇಕು.
ಓಕೆ.
ಅಂದರೆ ನಮಗೆ ಅಪ್ಪ ಇಲ್ಲ ಸರ್.
ಹಾಂ,
ಆದರೂ ನಾವು ಮನೇಲಿ ಕೆಲಸ ಮಾಡಿ ಲೋನ್ಗಳು ಕಟ್ಟಿ ಚೀಟಿ ಕಟ್ಟಬೇಕು, ಬಸ್ ಚಾರ್ಜ್ ಹಾಕ ಬರಬೇಕು.
ಓಕೆ.
ನಾವೆಲ್ಲಿ ಮಾಡೋದು ಹೇಳಿ ಮತ್ತೆ?
ಸೊ ಅವ್ರ ಏನು ಅವರ ಇದ್ರಲ್ಲಿ ಸರ್ಕಾರ ಉಪಯೋಗವಾಗಿದೆ ಅಂತ ನಿಮ್ಗಲ್ಲ?
ಎಲ್ಲ ಉಪಯೋಗ ಇದೆ ಸರ್. ಅಕ್ಕಿ ಫ್ರೀ ಕೊಡ್ತಾಯಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಕರೆಂಟ್ ಫ್ರೀ ಮಾಡಿದ್ದಾರೆ, ಇನ್ನೂ ಎಲ್ಲನೂ ಉಪಯೋಗ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ
ಇನ್ನು ಅದಕ್ಕಿಂತ ಇನ್ನೇನು ಮಾಡಬೇಕು ಸರ್? ಅವರು ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಸೌಲಭ್ಯನ ಚೆನ್ನಾಗಿ ಮಾಡಿದ್ದಾರೆ ಸರ್, ಮಾಡಿಕೊಟ್ರು ಸರ್.
ಹೌದು, ಮಾಡಿಕೊಟ್ಟವ್ರ ಇಲ್ಲ ಅಂತ ಅಲ್ಲ. ಬಟ್ ಇವಾಗ ಬಸ್ ಫ್ರೀ ಇದೆಯಲ್ಲ, ಇದರಿಂದ ಬಂದ್ಬಿಟ್ಟು ಆ, ಜಾಸ್ತಿ ಬಸ್ಸೆಲ್ಲ ಉಪಯೋಗ ಮಾಡಿಕೊಂಡು ಎಲ್ಲೆಲ್ಲೋ ಬಸ್ಗಳದ್ದು ಸರಿಯಾಗಿರೋ ವ್ಯವಸ್ಥೆ ಇಲ್ಲ, ಆ ಥರ ಎಲ್ಲ ಆಗ್ತಿದೆಯಲ್ಲ ಎಲ್ಲ ಕಡೆ ಇದೆ.
ಹೌದು. ಇಲ್ಲ ಸರ್, ಎಲ್ಲ ಕಡೆಯೂ ಇದೆ ಸರ್, ಇದೆ ಸರ್.
ಮತ್ತೆ ಲೇಡೀಸ್ ಬಂದ್ ಬಂದ್ಬಿಟ್ಟು ಸುಮ್ಮನೆ ಯೂಸ್ ಮಾಡ್ಕೋತಾರೆ ಬಸ್ನೆಲ್ಲ ಅಂತ ಇದೆ.
ಇಲ್ಲ ಸರ್, ಇಲ್ಲ ಸರ್, ಹೋಯ್ತಾರೆ ಏನಿಲ್ಲ ಸರ್, ಏನು ಎಲ್ಲ ಸೌಲಭ್ಯ ಚೆನ್ನಾಗಿದೆ ಸರ್.
ಹೌದು. ಓಕೆ. ಸೊ ಈಗ ಎರಡು ಸಾವಿರ ರೂಪಾಯಿ ತಿಂಗ್ ತಿಂಗಳು ಕರೆಕ್ಟಾಗಿ ಬರ್ತಿದೆ ಸರ್?
ಹಾಂ, ಬರ್ತದೆ ಸರ್, ಎರಡು ಸಾವಿರ ಬರ್ತದೆ ಸರ್ ಎಲ್ಲರಿಗೂ.
ಅದು ಯಾವ ಥರ ಆದಾಯದ ಮೇಲೆ ಬರುತ್ತೆ ಸರ್? ಹೇಗೆ ಯಾವ ಯಾವ ಇದ್ರಲ್ಲಿ ಬರುತ್ತೆ ಅದು?
ಅದು ಮಾಮೂಲಿ ಸರ್, ಹೆಂಗಸ್ರು ಗೃಹ ಗೃಹಲಕ್ಷ್ಮಿ ಅಂದ್ಬಿಟ್ಟು ಗ್ಯಾರಂಟಿ ಹಾಕ್ತಾಯಿದ್ದಾರೆ ಸರ್. ಅದು ಅವರು ಹೆಂಗಸ್ರುಗಳ್ಗೆ ಬರ್ತಾಯಿದೆ ಸರ್.
ಓಕೆ.
ಹೋಗ್ತಾನೆ ಎಲ್ಲ ಅವ್ರಿಗೆ ಪಾಪ ಬಡವರು ಬಗ್ಗರುಗಳಿಗೆ ಎಲ್ಪ್ ಆಯ್ತದೆ ಸರ್.
ಏನೇನು ಡಾಕ್ಯುಮೆಂಟ್ ಕೊಡಬೇಕು ಸರ್ ಅದಕ್ಕೆ?
ಅದಕ್ಕೆ ಏ ಅದಕ್ಕೇನು ಅಂದರೆ ಅದು ಮಾತ್ರ ಸರಿ ಗೊತ್ತಿಲ್ಲ ಸರ್. ಏನು ಆಧಾರ್ ಕಾರ್ಡು ಅವು ಇವು ಕೊಡ್ಬೋದು ಸರ್, ಅದು ಅದು ಮಾತ್ರ ಗೊತ್ತಿಲ್ಲ. ಮಾತ್ರ ಎರಡು ಸಾವಿರ ಬರ್ತಾಯಿದೆ ಸರ್ ಅವ್ರವ್ರ ಅಕೌಂಟ್ಗೆ.
ಏನಿಲ್ಲ, ಹೆಲ್ಪ್ ಆಗಿದೆ ಸರ್.
ಈಗ ಮನೇಲಿ ಒಬ್ರು ಗಂಡಸು ಇಲ್ಲಾಂದ್ರೆ ಯಾರಾದ್ರೂ ಒಬ್ರು ಕೆಲ್ಸಕ್ಕೆ ಹೋಗ್ತಿದ್ರು ಬರುತ್ತಾ ಅದು?
ಹ್ಞೂ, ಬ ಕೆಲ ಕೆಲಸ ಇದ್ರೂ ಬರ್ತದೆ ಸರ್, ಕೆಲ್ಸಕ್ಕೆ ಹೋಯ್ತಾ ಇದ್ರು ಬರ್ತದೆ ಸರ್ ಅವ್ರಿಗೆ.
ಇಲ್ಲಾಂದ್ರೆ ಎಲ್ಲಾರು ಕೆಲಸ ಇಲ್ಲದೆ ಇದ್ರೆ ಬರೋದು ಅದು? ಅವಾಗ ಅದ್ ಹೇಗೆ ಅದು ಕೆಲಸ ಇಲ್ಲ ಅಂದ್ರೂ ಕೊಡ್ತಾರೆ, ಇಲ್ಲ ಅಂದ್ರೆ ಅದೇ?
ಇಲ್ಲ ಸರ್, ಅವ್ರು ಒಕ್ತಾನೆ ಬೇಕಲ್ಲ ಸರ್, ಹೆಂಗಾರು ಪಾಪ ಅವ್ರ ಹಾಸ್ಪಿಟ್ಲಿಗೆ ಗಿಸ್ಪಿಟ್ಲಿಗೆ ಅನ್ಕೊಂಡು ಬೇಕೇ ಬೇಕಲ್ಲ ಸರ್, ಬೇಕೇ ಬೇಕು ಸರ್.
ಓಕೆ.
ಸಿದ್ದರಾಮಯ್ಯ ಸರ್ಕಾರನೇ ವಾಸಿ ನಮಗೆ.
ಹೌದಾ ಸರ್? ಏನಕ್ಕೆ ಸಿದ್ದರಾಮಯ್ಯ ಸ- ಸರ್ಕಾರನೇ ವಾಸಿ ಅಂತ ನಿಮ್ಮ ಒಂದು ಅನಿಸಿಕೆಯ ಪ್ರಕಾರ?
ಸರ್. ನಮ್ಗೆ ಎಲ್ಲ ಬೆನಿಫಿಟ್ ಇದೆ ನೋಡಿ.
ಓಕೆ.
ಬರೀ ಜಮೀನಿನವ್ರು ಮಾತ್ರ ದುಡ್ಡು ಸಿಗ್ತಿತ್ತು, ಈಗ ಎಲ್ರಿಗೂ ದುಡ್ಡು ಸಿಗ್ತದೆ.
ಓಕೆ. ಹಾಂ ಹಾಂ ಹಾಂ.
ಕರೆಂಟ್ ಫ್ರೀ, ಎಲ್ಲ ಬಸ್ ಫ್ರೀ.
ಓಕೆ.
ನಮ್ಗೆ ಜಮೀನವ್ರು ಮಾತ್ರ ತಿಂತಿರು, ನಾವು ಜಮೀನಿಲ್ಲ ಆದರೂ ನಮಗೆ ಜಮೀನಿಲ್ಲದವ್ರಿಗೆ ಸಿಗ್ತಾ ಇದೆ ದುಡ್ಡು.
ಓಕೆ. ಹಾಂ. ಎಲ್ಲ ಇದು ಬರೀ ಕರೆಂಟ್ ಫ್ರೀ ಎಲ್ಲಾನು ಫ್ರೀ ಕೊಟ್ಬಿಟ್ರೆ ಹೇಗೆ ಆಡಳಿತ ನಡೆಸಕ್ಕಾಗುತ್ತೆ?
ಸರ್. ನಮಗಂತೂ ಆ ಸರ್ಕಾರದಿಂದ ಮನೆಗಳು ಮಠಗಳು ಆಯ್ತಾವೆ.
ಓಕೆ.
ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮನೆಯೂ ಆಗಿಲ್ಲ.
ಈಗ ವ- ಈ ವಾಸ್- ತಾತ್ಕಾಲಿಕವಾಗಿ ಇದು ಸಾಕು ಅಂತ ಆಗ್ಬಿಟ್ರೆ ಹೇಗೆ ಅಂತ ನಾವು.
ಆಗ ಇದೇ ಸರ್, ಈ ಸರ್ಕಾರದಿಂದ ನಮ್ಗೆ ಇದಿದೆ.
ಇಲ್ಲ, ನಾನು ನಾನೇನು ಅಗೇನ್ಸ್ಟ್ ಆಗಲ್ಲ, ಏನಿಲ್ಲ. ಒಂದು ಸಾಮಾಜಿಕ ಒಂದು ಕೇಳ್ಪಟ್ಟಿರೋ ವಿಷಯಗಳೇ ಮಾತಾಡೋದು.
ನಾವು
ಸೊ ಅಲ್ಟಿಮೇಟ್ಲಿ ನಾನು ಸಪೋರ್ಟ್ ಮಾಡೋದು ಕಾಂಗ್ರೆಸ್ಗೆ, ಆ ಥರ ಭೇ ಭೇದ ಭಾವ ಅದೆಲ್ಲ ಏನಿಲ್ಲ.
ಏ
ಬಟ್ ಸಾಮಾಜಿಕವಾಗಿ ಆ, ಇದು ಬೆಳವಣಿಗೆ ಫ್ಯೂಚರ್ ಎಲ್ಲ ಹೇಗ್ ಬರುತ್ತೆ ಸರ್?
ಸರ್, ಇದೇ ಪರವಾಗಿಲ್ಲ ನಮ್ಗೆ,
ಹೌದಾ ಸರ್?
ಕಾಂಗ್ರೆಸ್ ಸರ್ಕಾರನೇ ಪರವಾಗಿಲ್ಲ.
ಗೃಹಲಕ್ಷ್ಮಿಯಿಂದ ಉಪಯೋಗ ನಡೀತಿದ್ಯಾ?
ಹಾಂ, ನಡೀತದೆ.
ಈಗ ಬಸ್ ಫ್ರೀ ಇಂದೆಲ್ಲ ಉಪಯೋಗ ಇದೆಯಾ?
ಹಾಂ, ನಡೀತದ ಸರ್.
ಹೌದಾ ಸರ್? ನಿಮ್ಮ ಮನೇಲಿ ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ ಈಗ?
ಹಾಂ, ಬರ್ತಾಯಿದೆ.
ಅದು ಅದು ಯಾವ ಲೈಕ್?
ಎರಡು ಸಾವಿರ ರೂಪಾಯಲ್ಲಿ ಸಾಲದವ್ರಿಗೆ ಸಾಲ ತೀರಿಸ್ತಾ ಇದ್ದೀವಿ.
ಓ ಹೌದಾ? ಓಕೆ. ಕರೆಂಟ್ ಫ್ರೀ ಎಲ್ಲ ಮಾಡ್ಕೊಂಡಾರ?
ಹಾಂ, ಕರೆಂಟ್ ಫ್ರೀ, ಅದು ಫ್ರೀ, ಅದು ಫ್ರೀ.
ಅದು ಬ- ಬಂದಿದ್ಯಾ ಸರ್? ಸುಮ್ಮನೆ ಏನೋ ಹೇಳಿಬೇಕು ಅಂತ ಹೇಳ್ಬಾರ್ದು.
ಇಲ್ಲ ಇಲ್ಲ ಇಲ್ಲ, ಹೇಳ್ತಾ ಇದ್ದಾರೆ.
ಓಕೆ.
ಅದೇ ಅವ್ರು ಎರಡು ಸಾವಿರ ರೂಪಾಯಿನಿಂದ ನಾವು ಬೇಜಾನು ಸಾಲ ತೀರಿಸಿದ್ದೀವಿ ಸರ್.
ಓಕೆ. ಈಗ ಬಿಜೆಪಿ ಸರ್ಕಾರ ಇದ್ದಿದ್ರೆ ಇಷ್ಟು ಉಪಯೋಗ ಆಗ್ತಿತ್ತಾ?
ಸಾಲ ತೀರ್ಸೋಕೆ ಆಯ್ತಿರ್ಲಿಲ್ಲ ನಾವು. ನೋಡಿ, ಊಟಕ್ಕೆ ತೊಂದರೆ, ನಾವು ಗೇಯ್ಬೇಕು, ಕೂಲಿ ಮಾಡಬೇಕು.
ಓಕೆ.
ಈಗ ಎರಡು ಸಾವಿರ ರೂಪಾಯಿ ತಗೊಂಡೋಗಿ ಸಾಲ ಕೊಟ್ಟಿರೋರು ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಒಂದು ಸಂಘನೇ ಆಗ್ಬಿಡಿ, ಇನ್ನೊಂದೇ ಆಗ್ಬಿಡಿ, ಅದರಿಂದ ಕಟ್ತಾಯಿದೆ.
ಓಕೆ.
ಸುಮಾರು ಎರಡು ಮೂರು ಸಂಘಗಳ ಸಾಲಗಳು ವಜಾ ಮಾ ವಜಾ ಆದ ಸಿದ್ದರಾಮಯ್ಯ ಸರ್ಕಾರದಲ್ಲಿ.
ಓಕೆ. ಹಾಂ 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 ಹಾಂ.
ಆವಾಗಿಂದ ಸ್ವಲ್ಪ ಏನೋ ಸ್ವಲ್ಪ ಪರವಾಗಿಲ್ಲ.
ಓ okay. Thank you sir.